ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಚಿಟಗುಪ್ಪ ಭಗವಂತ ಖೂಬಾ ಕ್ಷೇತ್ರದ ಅಭಿವೃದ್ಧಿ ಮಾಡದೆ ವಿಫಲರಾಗಿದ್ದಾರೆ ಈಶ್ವರ ಖಂಡ್ರೆ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದ ಸರ್ಕಾರವಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಪಟ್ಟಣದಲ್ಲಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಪರ ಮತಯಾಚನೆ ಪ್ರಚಾರ ಸಭೆಯಲ್ಲಿ ಮಾತನಾಡ್ತಾ ತಿಳಿಸಿದರು. ಕಾಂಗ್ರೆಸ್ ಪಕ್ಷ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ನೀಡಿದ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಯಂತೆ ಈಡೇರಿಸಿದ್ದೇವೆ. ಈ ಲೋಕಸಭಾ ಚುನಾವಣೆ ದೇಶದ ಭವಿಷ್ಯ ನಿರ್ಮಿಸುವ ಚುನಾವಣೆಯಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪಕ್ಷದ ಸಾಧನೆ, ಲೋಕಸಭಾ ಚುನಾವಣೆಗಾಗಿ ಘೋಷಣೆ ಮಾಡಿರುವ ಗ್ಯಾರಂಟಿಗಳ ಬಗ್ಗೆ ಮತದಾರರಿಗೆ ಮನವರಿಕೆ ಮಾಡಿ ಪಕ್ಷದ ಅಭ್ಯರ್ಥಿ ಗೆಲ್ಲಿಸಲು ಶ್ರಮಿಸಬೇಕೆಂದು ಮನವಿ ಮಾಡಿದರು. ಕೇಂದ್ರ ಸಚಿವ ಭಗವಂತ ಖೂಬಾ 10 ವರ್ಷ ಸಂಸದರಾಗಿ, ಸಚಿವರಾಗಿ ಕ್ಷೇತ್ರದ ಮತದಾರರ ಕಷ್ಟ ನಿವಾರಿಸಲು ವಿಫಲರಾಗಿದ್ದಾರೆ ಎಂದು ಟೀಕಿಸಿದರು. ಯಾವುದೇ ಮಹಾನ್ ಸಾಧನೆ ಮಾಡದೆ ಮತದಾರರಿಗೆ ದ್ರೋಹ ಬಗೆದಿದ್ದಾರೆ ಎಂದು ಖಂಡ್ರೆ ತಿಳಿಸಿದರು. ಪಟ್ಟಣದ ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾದ ಮಿನಿ ವಿಧಾನಸೌಧ ಮಂಜೂರು ಮಾಡುವ ಭರವಸೆ ನೀಡಿದರು. ಪೌರಾಡಳಿತ ಸಚಿವ ರಹೀಂ ಖಾನ್ ಮಾತನಾಡಿ, ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದ ತಪ್ಪು ಈ ಚುನಾವಣೆಯಲ್ಲಿ ತಪ್ಪು ಮಾಡಬೇಡಿ, ಕಡ್ಡಾಯವಾಗಿ ಕಾಂಗ್ರೆಸ್ಗೆ ಮತ ನೀಡಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲು ಸಹಾಯ ಮಾಡಿ ಎಂದು ಮನವಿ ಮಾಡಿದರು. ವಿಧಾನಸಭಾ ಚುನಾವಣೆಯಲ್ಲಿ ಸೋತರೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ರಾಜಶೇಖರ್ ಪಾಟೀಲ್ ಅವರೇ ನಮ್ಮ ಶಾಸಕರು ಎಂದರು. ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಮಾತನಾಡಿ, ವಿಧಾನಸಭಾ ಚುನಾವಣೆ 9 ತಿಂಗಳು ಕಳೆದರೂ ಕೂಡ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೆದಿಲ್ಲ ಎಂದು ಟೀಕಿಸಿದರು. ನಾನು ಅಲ್ಲಲ್ಲಿ ಕ್ಷೇತ್ರದ ಗ್ರಾಮಗಳಿಗೆ ಭೇಟಿ ನೀಡಿದಾಗ ಜನರು ನಿಮ್ಮನ್ನು ಮತ ಹಾಕದೆ ತಪ್ಪು ಮಾಡಿದ್ದೇವೆ ಎಂದು ಮತದಾರರು ಹೇಳ್ತಿದ್ದಾರೆ ಎಂದು ಹೇಳಿದರು. ಈಗಿನ ಶಾಸಕರು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅನುದಾನವನ್ನು ನಿರ್ಮಿತಿ ಕೇಂದ್ರಕ್ಕೆ 40 ಕೋಟಿ ನೀಡಿ ನಮ್ಮ ಸ್ಥಳೀಯ ಗುತ್ತಿಗೆದಾರರಿಗೆ ಅನ್ಯಾಯ ಮಾಡಿದ್ದಾರೆ. ಅವರು ನೀಡಿದ ಅನುದಾನದಲ್ಲಿ ನಡೆಯುವ ಕಾಮಗಾರಿಗಳ ಬಗ್ಗೆ ವಿಶೇಷ ನಿಗಾ ವಹಿಸಬೇಕೆಂದು ಕಾರ್ಯಕರ್ತರಿಗೆ ಹಾಗೂ ಜನರಿಗೆ ಮನವಿ ಮಾಡಿದರು. ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಮಾತನಾಡಿ, ಸಾಗರ್ ಖಂಡ್ರೆ ಅವರು ಒಳ್ಳೆಯ ಯುವ ನ್ಯಾಯವಾದಿಗಳಾಗಿದ್ದು ಕಡ್ಡಾಯವಾಗಿ ಮತ ನೀಡಿ ಕ್ಷೇತ್ರದ ಜನತೆಯ ಧ್ವನಿಯಾಗಿ ಕೆಲಸ ನಿರ್ವಹಿಸುತ್ತಾರೆ. ಇವರಿಗೆ ಭಾರಿ ಬಹುಮತಗಳಿಂದ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ವರದಿ ರಾಜ್ಕುಮಾರ್ ಆರ್ ಹಡಪದ, Bidar Veer News, ಚಿಟಗುಪ್ಪ.
ರಹೀಂ ಖಾನ್ ಅವರು ಮಾತನಾಡಿದ್ದಾರೆ, ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ.
7 ಮೇಗೆ ಲೋಕಸಭೆ ಚುನಾವಣೆ ಇದೆ. ಈ ಚುನಾವಣೆ ಅತ್ಯಂತ ಮಹತ್ವದಾದಂತಹ ಒಂದು ಚುನಾವಣೆ. ಈ ಚುನಾವಣೆ ಬರೀ ಕಾಂಗ್ರೆಸ್ ಬಿಜೆಪಿ ಚುನಾವಣೆ ಅಲ್ಲ. ಈ ಚುನಾವಣೆ ಇಡೀ ದೇಶದ ಜನರ ಭವಿಷ್ಯದ ಚುನಾವಣೆ. ಈ ಚುನಾವಣೆ ಫಲಿತಾಂಶದ ಮೇಲೆ ಮುಂದೆ ಏನಾಗುತ್ತೆ, ಈ ರಾಷ್ಟ್ರ ಅಭಿವೃದ್ಧಿ ಪಥದತ್ತ ಹೋಗ್ತದ, ಪ್ರಜಾಪ್ರಭುತ್ವ ಉಳಿತದ, ಸಂವಿಧಾನ ಉಳಿತದ ಅನ್ನುವಂಥದ್ದು ನಿಮ್ಮೆಲ್ಲರ ಕೈಯಲ್ಲಿದೆ. ಆತ್ಮೀಯರೇ, ಇವತ್ತು ನೋಡ್ತಾ ಇದ್ದೀರಿ, ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಸಾಗರ್ ಖಂಡ್ರೆ ಅವರು ಚುನಾವಣಾ ಕಣದಲ್ಲಿದ್ದಾರೆ. ಎದುರಾಳಿಯಾಗಿ ಬಿಜೆಪಿಯಿಂದ ಹಾಲಿ ಸಂಸದ ಭಗವಂತ ಖೂಬಾ, ಕೇಂದ್ರ ಸಚಿವರು ಇದ್ದಾರೆ. तो आप लोग सब लोगों को आज विचार करना है कि आपका अमूल्य मत किसको देना, किसको दिया तो आपका भला होगा, आपका प्रगति होगी, आप लोग सब लोग सुरक्षित रहेंगे। तो भाई और दोस्तों, आप लोग जानते हैं 10 महीने पहले कर्नाटक राज्य में विधानसभा का चुनाव हुआ। ये चुनाव के पूर्व में कांग्रेस पार्टी ने अपना घोषणा पत्र में ये ऐलान कर दिया कि अगर कांग्रेस पार्टी अधिकार में आता है तो 5 गारंटी हम अमल में लेके आएंगे। हम जब ये घोषणा करे थे, हमारी विरोध पार्टी भारतीय जनता पार्टी, उन्होंने पूरे लोगों को यह कहा कि अगर ये गारंटी अमल में आते हैं तो इस राज्य का दिवालिया उठ जाएंगे और कांग्रेस पार्टी सिर्फ लोगों को दिशाभूल कर रही है, गारंटी अनुष्ठान नहीं होगा। भाई और दोस्तों, आपके सामने 10 महीने में हमने जो कुछ भी भरोसा दिया था, बोला था, वो हम करके दिखाए हैं। आप देखिए गृहलक्ष्मी योजना, ये जो गृहलक्ष्मी योजना है, हमने कहा था कि हर जाति, हर भाषा, हर धर्म के लोगों को, जात्यातीत पक्षातीत जितने परिवार है, हर एक परिवार के महिला मुखिया को ये जो महंगाई का मार उनके ऊपर है वो कम करने के लिए हमारी कांग्रेस सरकार आएगा तो मैं महीने को 2000 रुपए, एक साल को 24,000 रुपए उनके खाते में जमा करते बोल के बोले थे। अब पूरे राज्य भर में 1,25,00,000 परिवार के महिला मुखियाओं को, बीदर जिले में 3,25,000 महिला हमारे बहनों को उनके खाते में राज्य में महीने को 2,500 करोड़, एक साल को 30,000 करोड़ और हमारे जिले में एक महीने को 65 करोड़, एक साल को 780 करोड़ रुपए डायरेक्ट बेनिफिट ट्रांसफर करके उनके खाते में जमा करने का काम कांग्रेस सरकार ने किया।
सोचना है कितना अभिवृद्धि हमने काम किया चिटगुप्पा तालुका होने के लिए। पूज्य बसवराज पाटिल ने क्या किया, मैं क्या किया, आपको मालूम है। जब समस्या है, जब बने खेल के लोग आए, वो भी मेरा कॉन्स्टिट्यूंसी में था। वो लोग बोलते, पटेल तुम्हारे को मालूम है क्या बोलते थे, तुम पहले बने खेली बनाओ तालुका है। चिटगुप्पा के लोग बोलते थे चिटगुप्पा बनाओ। ये भी दिलीप कुमार करेक्ट है। उस टाइम को हमने क्या किया, मन्ने खेड़ी को छोड़े चिटगुप्पा के लिए। मैं और मेरे पिताजी चिटगुप्पा तालुके बनाने में हमारा कामयाब रहे। आज चिटगुप्पा हुमनाबाद में जो सुविधाएं है वो पूरा सुविधाएं यहाँ पर चिटगुप्पा में हमने किया। आपको मालूम है, सर्कल इंस्पेक्टर ऑफिस हमने यहाँ पर किए, फायर ब्रिगेड का ऑफिस होना बोले, फायर ब्रिगेड का ऑफिस बने, पूरा रोड होना बोले। जब दो डिग्री कॉलेज सम्मानित श्री मिराजुद्दीन पाटिल साहब ने हुमनाबाद और चिटगुप्पा में उन्होंने किए थे। मैं आज नहीं बोल रहा, कभी मैं बोलता हूँ, मिराजुद्दीन पाटिल जब मिनिस्टर थे उन्होंने दो कॉलेज बनाए थे, हुमनाबाद और चिटगुप्पा में। उसको इंफ्रास्ट्रक्चर कुछ भी नहीं था, उसको कोई बिल्डिंग नहीं था, कुछ भी नहीं, खाली कॉलेज था। जब मैं इस क्षेत्र से विधायक बनने के बाद करीब एक एक डिग्री कॉलेज को 10-10 करोड़ से अधिक पैसा देकर हमने बिल्डिंग बनाया, पूरा स्ट्रक्चर बना।
ಮಾಡ್ತೀನಿ. ದಯಮಾಡಿ ಎಲ್ಲರೂ ಇಡೀ ಚಿಟಗುಪ್ಪ ತಾಲೂಕಲ್ಲಿ ಎಲ್ಲರೂ ನಾವು ಜನತೆಗೆ ಹೇಳ್ತೀನಿ, ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರದಿಂದ ಸಾಕಷ್ಟು ಸ್ಕೀಮ್ ಕೊಟ್ಟಿದ್ದಾರೆ. ಆ ಸ್ಕೀಮ್ ಏನಪ್ಪಾ ಅಂದ್ರೆ ಎಲ್ಲ ಅಕ್ಕ ತಂಗಿಯರಾಗ್ಲಿ, ಎಜುಕೇಟೆಡ್ ಆಗ್ಲಿ, ಎಲ್ಲರಿಗೂ ಆ ಸ್ಕೀಮ್ ಕೊಡ್ತಾ ನೇರವಾಗಿ ಎಲ್ಲರಿಗೂ ಮನೆಗೆ ಬರ್ತಾ ಇದ್ದಾವೆ ದುಡ್ಡು. ನೀವು ಯಾರು ಎಲ್ಲೂ ಹೋಗೋದು ಜರುತ್ತಿಲ್ಲ, ಏನೂ ಇಲ್ಲ. ಸರ್, ಈಶ್ವರ ಖಂಡ್ರೆ ಅವರೇ, ಇದು ಫ್ರೀಡಮ್ ಫೈಟರ್ ಊರಿದೆ ಚಿಟಗುಪ್ಪ. ಯಾವಾಗ ಹುಮ್ನಾಬಾದ್ ತಾಲೂಕ ಇದ್ದಿಲ್ಲ, ಅವಾಗ ಇದು ಚಿಟಗುಪ್ಪ ತಾಲೂಕ ಇತ್ತು. ನಮ್ಮ ಇಡೀ ಜಿಲ್ಲೆ, ಇಡೀ ಚಿಟಗುಪ್ಪ ತಾಲೂಕಾದ ಒಂದು ಡಿಮ್ಯಾಂಡ್ ಇದೆ ಸರ್ ಈಶ್ವರ ಖಂಡ್ರೆ ಅವರೇ. ಈಗಾಗಲೇ ಏನಪ್ಪಾ ಅಂದ್ರ ಇಡೀ ಬೀದರ್ ಡಿಸ್ಟ್ರಿಕ್ಟಾಗ ಒಂದು ಮಿನಿ ವಿಧಾನಸಭಾ ಏನೋ ಅಲಾಟ್ಮೆಂಟ್ ಮಾಡ್ಬೇಕಾಗಿದೆ ನಿಮ್ಮ ಜಿಲ್ಲೆದಾಗ, ಒಂದು ಎಲ್ಲಾದ್ರೂ ಮಾಡ್ಬೇಕಂತಿದೆ ಅಂತ. ಅದು ಚಿಟಗುಪ್ಪ ತಾಲೂಕದಾಗ ಮಾಡ್ಕೊಟ್ರಿ ಅಂದ್ರ ನಮ್ ಚಿಟಗುಪ್ಪ ಎಲ್ಲರೂ ಮಂದಿ ಕಡೆಯಿಂದ ನಾನು ನಿಮ್ಗೆ ವಿನಂತಿ ಮಾಡಿ ಕೇಳ್ಕೊತಾ ಇದ್ದೀನಿ ಈಶ್ವರ ಖಂಡ್ರೆ ಸಾಹೇಬ್ರೆ, ದಯಮಾಡಿ ಚಿಟಗುಪ್ಪ ಅವ್ರು ಅದೇ ರೀತಿ ನೀವೆಲ್ಲರೂ ಕಂಚು ಸಾಗರ್ ಖಂಡ್ರೆ ಓಟ್ ಹಾಕಿ ನೀವು ಗೆಲ್ಲಿಸ್ತಂದ್ರೆ ಅಂದ್ರೆ ಅದು ಏನಪ್ಪ ಅದು ಚಿಟಗುಪ್ಪಕ್ಕೆ ಅದು ಸ್ಯಾಂಕ್ಷನ್ ಮಾಡೋದು ಈಶ್ವರ್ ಖಂಡ್ರೆ ಸಾಹೇಬರು, ರಾಜಶೇಖರ್ ಸಾಹೇಬರು, ರೇಣುಕಾ ಸಾಹೇಬ್ರ ಕೈದಾಗಿರ್ತದೆ. ಅದು ನಿಮ್ಗೆ ಎಲ್ಲ ಕಡೆಯಿಂದ ನಾನು ಈಶ್ವರ್ ಖಂಡ್ರೆ ಅವ್ರಿಗೆ ವಿನಂತಿ ಮಾಡಿ ಚಿಟಗುಪ್ಪಗೆ ಕೊಡ್ರಿ ಅಂತ ಹೇಳ್ತೀನಿ. ಮತ್ತೆ ದಯಮಾಡಿ ನೀವು ಎಲ್ಲರೂ ಅದನ್ನು ತೋರಿದಾಗ ನೀವೆಲ್ಲರೂ ಒಂದೊಂದು ಬಾರಿ ಓಟ್ ಮುಖಾಂತರ ಕಾಂಗ್ರೆಸ್ ಪಾರ್ಟಿಗೆ ಸಾಗರ್ ಖಂಡ್ರೆಗೆ ನೀವು ಓಟ್ ಹಾಕಿ ಎದುರಿಸ್ತಂದ್ರೆ ಅಂದ್ರೆ ಅದು ಈಶ್ವರ್ ಖಂಡ್ರೆ ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೂ, ರೇಣುಕಾನವರಿಗೆ ಮನಸ್ಸಿಗೆ ಶಾಂತಿ ಆಗ್ತದೆ ನಿಮ್ಗೆ ಕೊಟ್ಟಂತ ಇದು. ದಯಮಾಡಿ ಬರಂತ 7ನೇ ತಾರೀಕಿಗೆ ಸಾಗರ್ ಖಂಡ್ರೆ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಗೆಲ್ಲಿಸ್ಬೇಕಂತ ಹೇಳಿ ವಿನಂತಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.